ಕೇಳಿ. ಹಾಂ, ಶಿವಮೊಗ್ಗ ಸ್ಪರ್ಧೆ ಬಗ್ಗೆ ನಾನು ಇವಾಗಲೇ ಏನೂ ಹೇಳೋಕ್ಕಾಗಲ್ಲ. ಅದು ಪಕ್ಷದ ವರಿಷ್ಠರು ತಗೊಬೇಕಾದ ಡಿಸಿಷನ್ ಅದು. ಆಮೇಲೆ ಜೊತೆಗೆ ಆ ಹೈಕಮಾಂಡು, ಈ ಹೈಕಮಾಂಡು, ಇಲ್ಲೊಂದು ಮೂರಿದೆ, ಎಲ್ಲ ಸೇರಿ ಇದು ಒಟ್ಟಿಗೆ ನನಗೆ ಅನುಮತಿ ಬಂದಾಗ ನಾನು ಅದ್ರ ಬಗ್ಗೆ ಡಿಸೈಡ್ ಮಾಡ್ತೀನಿ.
ಅಲ್ಲ, ನಿಮ್ ನಿಲುವೇನು ಮೇಡಮ್? ನಿಮ್ ನಿಲುವೇನಿದೆ?
ಅವಕಾಶ ಕೊಟ್ಟರೆ ನಾನು ಆಲ್ರೆಡಿ ನನಗೆ ಸೋಷಿಯಲ್ ವರ್ಕಲ್ಲಿ ನನಗೆ ತುಂಬ ಇಂಟ್ರೆಸ್ಟ್ ಇದೆ. ನಮ್ಮ ಅಮ್ಮ ಮಾಡಿದ್ದ ಶಕ್ತಿಧಾಮನ ನಾನು ಅವ್ರು ಹೋದಾಗಿಂದ ನಾವೇ ನೋಡ್ಕೊಂಡು ಬಂದಿದ್ದೀವಿ. ಸೊ ನಾನು ಶಿವರಾಜ್ ಕುಮಾರ್ ಅವರು ಆಲ್ರೆಡಿ ಅಲ್ಲಿ ಸೋಷಿಯಲ್ ವರ್ಕ್ ಬೇಕಾದಷ್ಟು ಮಾಡ್ತಾಯಿದ್ದೀವಿ. ಸೊ ನನಗೆ ಇದನ್ನು ಒಂಥರ ಸೋಷಿಯಲ್ ವರ್ಕ್ ಅಂತಲೇ ನಾನು ಅಂದ್ಕೊತೀನಿ. ಜನ ನನಗೆ ಗೆಲ್ಲಿಸಿದ್ರೆ ಗ್ಯಾರಂಟಿ ನಾನು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತೀನಿ. ಬಟ್ ಏನಂದ್ರೇನು ಅದು ನಾವು ಪಕ್ಷದ ತೀರ್ಮಾನ, ಅದು ಹೈಕಮಾಂಡಿಂದ ಅಲ್ಲಿಂದನೇ ಬರಬೇಕು. ಅದು ನನಗೇನು ತೊಂದರೆ ಇಲ್ಲ, ಅವ್ರು ಏನು ಡಿಸೈಡ್ ಮಾಡ್ತಾರೆ ಅದು.
ಅಲ್ಲ ಮೇಡಮ್, ಈ ಸರಿ ವಾತಾವರಣ ಹೇಗಿದೆ ಅಂತ ನಿಮ್ಗೆ? ನೀವು ಸರಿ ಗೆಸ್ ಮಾಡ್ದಂಗೆ ವಾತಾವರಣ ಹೇಗಿದೆ? ಯಾಕಂದ್ರೆ ಲಾಸ್ಟ್ ಟೈಮು ನೀವು ಸ್ಪರ್ಧೆ ಮಾಡಿದ್ರಿ, ಈಗ ಮಾಡ್ತಿದ್ದೀರಾ?
ನಾನು ಹೋದಾಗ ವಾತಾವರಣ ಯಾವಾಗಲೂ ಚೆನ್ನಾಗೇ ಇದೆ. ನಾನು ಮಧು ಎಲೆಕ್ಷನ್ಸಲ್ಲೂ ಓಡಾಡಿದ್ದೀನಿ, ಆಮೇಲೆ ಬೇರೆ ಕಡೆ ಎಲ್ಲ ಹೋಗಿದ್ದೀನಿ. ಬೇರೆ ಬರೀ ಮಧುದಂತ ಬರೀ ಸೊರಬ ಮಾಡಿಲ್ಲ ನಾನು, ಎಲ್ಲ ಕಡೆ ಹೋಗಿ ಬಂದಿದ್ದೀನಿ. ಇದು ಶಿವಮೊಗ್ಗ ಡಿಸ್ಟ್ರಿಕ್ಟಿಂದ ಆಚೆ ಕೂಡ ಮಾಡಿದ್ದೀನಿ ನಾನು.
ಲಕ್ಷ್ಮೀ ಹೆಬ್ಬಾಳ್ಕರ್, ಬೆಳಗಾಂ,
ಸೊ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೂ ನಾನು ಹೋಗಿ ಬಂದಿದ್ದೀನಿ, ಬೆಳಗಾಂ ಹೋಗಿ ಬಂದಿದ್ದೀನಿ, ಹಾಂ ಸಿದ್ದರಾಮಯ್ಯ ಅವ್ರಿಗೆ ಹೋಗಿ ಬಂದಿದ್ದೀನಿ, ದಿನೇಶ್ ಗುಂಡೂರಾವ್ ಅವ್ರಿಗೆ.
ಸಿದ್ದರಾಮಯ್ಯ, ದಿನೇಶ್ ಗುಂಡೂರಾವ್.
ಮೇಡಮ್,
ಹಾಂ ಬರ್ತಾರೆ, ಅವ್ರಿಗೆ ಇಷ್ಟ ಇದ್ದರೆ ಗ್ಯಾರಂಟಿ ಬರ್ತಾರೆ,
ಮೇಡಮ್ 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 ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸೋತ ನಂತರದಲ್ಲಿ ನೀವು ಮತ್ತೆ ನಾನು ಜನರ ಜೊತೆಗಿರ್ತೀನಿ, ಜನರ ಜೊತೆ ನಾನು ಭಾಗವಹಿಸ್ತೀನಿ ಅಂದಿದ್ರಿ.
ಬರ್ತಾರೆ. ಹಾಂ
ಕಾಣಿಸ್ಕೊಳ್ತೀನಿ.
ಹೌದು.
ಕೆಲವು ಕಡೆ
ಇಲ್ಲಿವರೆಗೂ ಕಾಣಿಸ್ಕೊಂಡಿರ್ಲಿಲ್ಲ.
ಇಲ್ಲ, ನಾನು ಮೋಸ್ಟ್ಲಿ ನಿಮಗೆ ಸಿಕ್ಕಿಲ್ಲ ಇರ್ಬೋದು, ನಾನು ಬೇರೆ ಕಡೆ ಎಲ್ಲ ಕಡೆನೂ ಬಂದಿದ್ದೀನಿ. ನಾನು ನಾನು ಬಂದು ಹೋಗ್ತಾನೆ ಇದ್ದೀನಿ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಾನು ಬಂದು ಹೋಗ್ತಾ ಇದ್ದೀನಿ.
ಬಳ್ಳಾರಿ, ಬಳ್ಳಾರಿ
ಹೌದು, ಬಳ್ಳಾರಿಗೂ ಹೋಗಿ ಬಂದಿದ್ದೀನಿ. ಆಮೇಲೆ ಮೈಸೂರಲ್ಲಿ ನಾವು ಯಾವಾಗಲೂ ಇದ್ದೇ ಇರ್ತೀವಲ್ಲ, ಶಕ್ತಿಧಾಮ ವರ್ಕ್ ಪೂರ್ತಿ ನಮ್ಮ ನಾನು ಅವರು ನೋಡ್ಕೊಳ್ಳೋದ್ರಿಂದ ಅಲ್ಲಿ ಶಕ್ತಿಧಾಮದಲ್ಲಿ ನಾವು ಇದ್ದೇ ಇರ್ತೀವಿ. ಸೊ
ನಾನು ಯಾಕಪ್ಪ ಇರೋದು?
ಆ್ಯಕ್ಚುಲಿ ಇನ್ನೊಂದು ಇನ್ನೊಂದು ವಿಷಯ, ಸಿ ಮಧು ಮಧು ಈ ಸ್ಥಾನಕ್ಕೆ ಬಂದಿರೋದು ನನಗೆ ಭಾಳ ಹೆಮ್ಮೆಯ ವಿಷಯ. ನಮ್ಮ ತಂದೆ ಭಾಳ ಮನಸ್ಸಲ್ಲಿ ಅದನ್ನ ಇಟ್ಕೊಂಡಿದ್ರು ಅವರು. ಮೊನ್ನೆ ಅವನು ಎಮ್ ಎಲ್ ಎ ಆಗಿದ್ಮೇಲೆ, ಮಂತ್ರಿ ಆದಮೇಲೆ ಶಕ್ತಿಧಾಮದಲ್ಲಿ ಮಕ್ಕಳ ಜೊತೆಗೆ ಒಂದು ಇಂಟರ್ಯಾಕ್ಷನ್ ಅಂತ ನಾನು ಅವನಿಗೆ ಕೇಳಿದೆ. ಎಷ್ಟು ಹ್ಯಾಪಿಯಾಗಿ ಬಂದು ಆನ್ಸರ್ ಮಾಡಿದ್ರು ಅಂದರೆ, ಮಕ್ಕಳು ಕೇಳಿದ್ದಾಗಲಿ, ಅದ್ಯಾಕೆ ಬರೀ ನಮ್ಮ ಮಕ್ಕಳು ಕೇಳಲಿಲ್ಲ, ಪಕ್ಕದಲ್ಲಿ ಒಂದು ಹಾಸ್ಟ್ಲಿದೆ, ಅವ್ರು ಟೆರೇಸಿಂದನೂ ಕ್ವಶನ್ಸ್ ಕೇಳಿದ್ರು ಮಧುಗೆ.
ಸೊ ಮೊನ್ನೆ
ಹಾಂ, ತುಂಬ ಚೆನ್ನಾಗಾಯ್ತು ಅದು. ಆಮೇಲೆ Madhu answers were very good. ಅವನು ಮಂತ್ರಿ ಆದಮೇಲೆ ಸೀದಾ ಬಂದು ಸ್ಕೂಲ್ಗೆ ಹೋಗಲಿಲ್ಲ, ಕಾಲೇಜ್ಗೆ ಹೋಗಲಿಲ್ಲ, ಫಂಕ್ಷನ್ ಮಾಡಲಿಲ್ಲ. ಅವನು I A S officers ಜೊತೆ ಕೂತ್ಕೊಂಡು ಅದು ಆ್ಯಕ್ಚುಲಿ ಲೈಕ್ ಪಾಠ ಥರ ಪಾಠ ತೊಗೊಂಡಿದ್ದಾನೆ ಅವನು. ಎಲ್ಲ ವಿಷಯಗಳನ್ನು ತಗೊಂಡವ್ರು ಇವತ್ತು ಆನ್ಸರ್ ಮಾಡ್ತಾಯಿದ್ರೆ.
ನೀನು ನೀನು ಒಬ್ಬ ಟ್ಯೂಷನ್ ಕೊಟ್ಟಿದ್ಯಾ ಅಂತ.
ಹೌದು, ನಾನು ಫಸ್ಟು ಪ್ರೋಗ್ರಾಮ್ ಸಾಗರದಲ್ಲೇ ಕೆಲಸ ಕೊಟ್ಟೆ ನಾನು, ಅದನ್ನು ಮಾಡ್ತಾರೆ. ಮುಂದೆನೂ ಬೇರೆದೆಲ್ಲ ಒಳ್ಳೊಳ್ಳೆ ತುಂಬ ಐಡಿಯಾಸ್ ಇದೆ, ಮಾಡೇ ಮಾಡ್ತಾರೆ.
ಈಗ ಇಪ್ಪತ್ತೈದು ಜನ ಸಂಸದರಿದ್ರು ಕೂಡ ಶರಾವತಿ ಮುಳುಗಡೆ ಸಂತ್ರಸ್ತರ ಸಮಸ್ಯೆ ಬಗೆಹರಿಸಕ್ಕಾಗಿಲ್ಲ ರಾಜ್ಯದ್ದು. ಇದನ್ನ ಟ್ರಂಪ್ ಕಾರ್ಡ್ ಆಗಿ ಕಾಂಗ್ರೆಸ್ ಹೇಗೆ ಬಳಸ್ಕೊಳುತ್ತೆ ಅಂತ?
ನಾನು ಸಿ ನಾನು ಸಿ You should be very careful.